ದಿನ ಅಂತಲೇ ಹೇಳ್ಬೋದು. ಪ್ರಾಯಶಃ ಉದ್ಭವ ಗಣಪತಿ ಪ್ರೌಢಶಾಲೆ ಈಗಾಗಲೇ ಅನೇಕ ಒಂದು ಸಾಧನೆಯನ್ನು ಮಾಡಿರ್ತಕ್ಕಂಥದ್ದು ಹೌದು. ಪ್ರತಿ ವರ್ಷ ಶೈಕ್ಷಣಿಕವಾಗಿ ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕಗಳಿಂದ ತೇರ್ಗಡೆ ಹೊಂದಿ ಶಾಲೆಗೆ, ಊರಿಗೆ ಮತ್ತು ಅವರ ಪಾಲಕರಿಗೆ ಕೀರ್ತಿಯನ್ನು ತಂದಿದ್ದುಂಟು.
ಹೌದು.
ಅದರ ಪ್ರಕಾರವಾಗಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ನಾಲ್ಕು ವಿದ್ಯಾರ್ಥಿಗಳು ಎಲ್ಲ ವಿದ್ಯಾರ್ಥಿಗಳ ಹಾಗೆ ಹೆಚ್ಚು ಶ್ರಮ ಪಟ್ಟು ಓದಿ ಶಾಲೆಗೆ ಮತ್ತು ಈ ಗ್ರಾಮಕ್ಕೆ ಕೀರ್ತಿಯನ್ನು ತಂದಿರ್ತಾರೆ. ಅವರಲ್ಲಿ ಪ್ರಿಯಾ ಎನ್ ಬಿ ಅಂತಕ್ಕಂಥ ಒಂದು ಹೆಣ್ಮಗು ಐದು ನೂರ ಐವತ್ತೊಂದು ಅಂಕಗಳೊಂದಿಗೆ ಶಾಲೆಗೆ ಪ್ರಥಮವಾಗಿರ್ತಕ್ಕಂಥದ್ದಾಗಿರೋದ್ರಿಂದ ತಮ್ಮ ಅಮೃತಾಸ್ತದಿಂದ ಆ ಮಗುವಿಗೆ ಆಶೀರ್ವಾದವನ್ನು ಮಾಡುವುದರ ಮುಖೇನ ತಾವು ಈ ಒಂದು ಕಿರುಕಾಣಿಕೆಯನ್ನು ಕೊಡಬೇಕು ಅಂತೇಳಿ ಸಂಸ್ಕಾರ ಸ್ಫೂರ್ತಿ ಬಳಗದಿಂದ ತಾವು ನೀಡಬೇಕು ಅಂತೇಳಿ ಕೇಳ್ಕೊಳ್ತೀನಿ.
ಹ್ಞೂ, ಅಲ್ಲೇ ಅಲ್ಲೇ ಕೊಡು, ಅಲ್ಲೇ ಫೋಟೋ.
ಎರಡನೆಯದಾಗಿ ಪೂಜಾ ಬಿ ಸಿ ಐದು ನೂರ ಇಪ್ಪತ್ತೇಳು ಅಂಕಗಳನ್ನು ಪಡೆದು ಶಾಲೆಗೆ ದ್ವಿತೀಯ ಒಂದು ಮಟ್ಟದಲ್ಲಿ ಉತ್ತೀರ್ಣರಾಗಿರ್ತಾರೆ. ಇವರಿಗೂ ಸಹ ತಾವು ಆಶೀರ್ವಾದದೊಂದಿಗೆ ಈ ಒಂದು ಕಿರುಕಾಣಿಕೆಯನ್ನು ಕೊಡಬೇಕು ಅಂತ ಕೇಳ್ಕೊಳ್ತಿದ್ವಿ.
ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ. ಹ್ಞೂ
ಮತ್ತೋರ್ವ ವಿದ್ಯಾರ್ಥಿನಿ ವಿದ್ಯಾ ವಿದ್ಯಾಶ್ರೀ ಇ ಎಸ್ ಐದು ನೂರ ಇಪ್ಪತ್ತೇಳು ಈಗ ವಾಸ್ತವವಾಗಿ ಜೂನಿಯರ್ ಕಾಲೇಜಿನಲ್ಲಿ ಓದ್ತಿದ್ದು, ನವೋದಯ ಶಾಲೆಗೂ ಸಹ ಸೆಲೆಕ್ಷನ್ ಆಗಿದೆ.
ಹ್ಞೂ ಹ್ಞೂ
ತಮ್ಮ ಅಮೃತಾಸ್ತದಿಂದ ವಿದ್ಯಾರ್ಥಿಗೆ ಆಶೀರ್ವಾದ ಮಾಡಿ ಕಿರುಕಾಣಿಕೆಯನ್ನು ಕೊಡಬೇಕು.
ದೇವರು ಒಳ್ಳೇದು ದೇವರು.
ರೂಪಾ ಡಿ ಹಾಸನದಲ್ಲಿ ಸೆಂಟ್ ಜೋಸೆಫ್ ಕಾಲೇಜಿನಲ್ಲಿ ಓದ್ತಿದೆ.
ಹ್ಞೂ
ಈ ಮಗು ಸಹ ಐದುನೂರ ಇಪ್ಪತ್ತು ಅಂಕಗಳನ್ನು ತೆಗೆದುಕೊಂಡು ಶಾಲೆಗೆ ಮತ್ತು ಗ್ರಾಮಕ್ಕೆ ಕೀರ್ತಿಯನ್ನು ತಂದಿರ್ತಾಳೆ. ಇವ್ರಿಗೂ ಸಹ ತಾವು ಆಶೀರ್ವಾದ ಪೂರ್ವಕವಾಗಿರ್ತಕ್ಕಂಥ ಕಿರುಕಾಣಿಕೆಯನ್ನು ಕೊಡಬೇಕು ಅಂತೇಳಿ ತಮ್ಮನ್ನು ಬೇಡ್ಕೊಳ್ತೀನಿ. ಕಿರುಕಾಣಿಕೆಯನ್ನು ಕೊಟ್ಟಂತಹ ಸಹೃದಯರು ಹಾಗೂ ತುಂಬ ಅನುಭವಿಗಳು, ಶಿಕ್ಷಣ ತಜ್ಞರು, ನಿವೃತ್ತ ಶಿಕ್ಷಕರಾಗಿರ್ತಕ್ಕಂಥ ಮಂಜುನಾಥ ಶಾಸ್ತ್ರಿಯವರು ಹದಿನಾಲ್ಕು ಎರಡು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ತಂದೆ ನರಸಿಂಹಶಾಸ್ತ್ರಿ, ತಾಯಿ ಭಾಗೀರಪ್ಪನವರ ಭಾಗೀರಥಮ್ಮನವರ ಗರ್ಭಾಂಬುದಿಯಲ್ಲಿ ಜನಿಸ್ತಾರೆ. ಇವರು ಸಹ ಎಂಟರಿಂದ ಹತ್ತರವರೆಗೂ ಸಹ ಜಾವಗಲ್ನಲ್ಲಿ ಪ್ರೌಢ ಶಿಕ್ಷಣವನ್ನು ಪ್ರಾಥಮಿಕವಾಗಿ ಬೆಳವಾಡಿಯಲ್ಲೇ ಶಿಕ್ಷಣವನ್ನು ಮುಗಿಸ್ತಾರೆ. ಆನಂತರ ಇವರು ಟಿ ಸಿ ಎಚ್ ಅನ್ನು ತಾವು ಬೀರೂರಿನಲ್ಲಿ ಮಾಡ್ತಾರೆ.
ಬೀರು
ಆನಂತರ ಮೊದಲ ಬಾರಿಗೆ ಇವರು ಯಾವ ವೃತ್ತಿಯಲ್ಲಿ ಇದನ್ನು ಮಾಡ್ತಾರೆ ಸರ್?
ವೈದ್ಯಕೀಯ.
ಶಿಕ್ಷಕ ಶಿಕ್ಷಕರ ವೃತ್ತಿಯಲ್ಲಿ ಮೊದಲು ಹೋಗಿರ್ತೀನಿ.
ಹಾಂ, ಜಾವಳಿಯಲ್ಲಿ ಪ್ರಥಮ ಬಾರಿಯಾಗಿ, ಆನ್ಬಾಳಲ್ಲಿ.
ಆ ಶಿಕ್ಷಕರ ವೃತ್ತಿ ಜಾವಳಿಯಲ್ಲಿ ಇರುತ್ತಲ್ಲ, ಅಲ್ಲ ಜಾವಳಿಯಲ್ಲಿ ಆನ್ಬಾಳಲ್ಲಿರುತ್ತೆ. ಆನ್ಬಾಳ ಜಾವಳಿಯಲ್ಲಿ ನಾನು ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿ
ಹ್ಞೂ
ಹೆಲ್ತ್ ಡಿಪಾರ್ಟ್ಮೆಂಟ್.
ಹ್ಞೂ
ಆವಾಗ
ಆರೋಗ್ಯ ಇಲಾಖೆಯಲ್ಲಿ ಇದ್ದೆ ಮೊದಲು.
ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲೊಂದು ನಾಲ್ಕು ವರ್ಷ ಕೆಲಸ ಮಾಡಿ ಆವಾಗ ಸಾವಿರದ ಒಂಬೈನೂರ ಎಪ್ಪತ್ತು ಎಪ್ಪತ್ತೊಂದರಲ್ಲಿ ಜಾವಳಿ ಇದು ಬಂದೆ, ಹಾಳು ಮಾಮ ಆಂಬಾಳೆ ಬಂದೆ.
ಆರೋಗ್ಯಲ್ಲಿ ಮೊದಲು. ಹ್ಞೂ ಹ್ಮ್ ಹ್ಮ್ ಹ್ಮ್
ಆಂಬಾಳೆ ಸಕಲೇಶ್ಪುರ ತಾಲೂಕು. ಅಲ್ಲಿಂದ ಅಲ್ಲಿಂದ ಶುರುವಾಯಿತು. ಆಂಬಾಳೆಯಿಂದ ಡೈರೆಕ್ಟಾಗಿ ನಾನು ಜಾ ಜಾಂಗೂಲಿಗೆ ವರ್ಗಾವಣೆ ಆಯಿತು.
ಜಾವಗಲ್. ಹ್ಮ್
ಜಾಂಗೂಲಲ್ಲಿ ಒಂದು ನಾಲ್ಕು ವರ್ಷ ಕೆಲಸ ಮಾಡಿದ್ದೆ. ಆನಂತರ ಕೆ ಬಿ ಹಳ್ಳಿಗೆ ಬಂದೆ. ನಂತರ ವಡ್ರಳ್ಳಿ ಬಂದೆ. ವಡ್ರಳ್ಳಿಯಿಂದ ಬೆಳವಾಡಿಗೆ ಬಂದೆ.
ಹ್ಮ್
ಬೆಳವಾಡಿಯಲ್ಲಿ ನಾನು ನಿವೃತ್ತಿ ಆಗೋ ತನಕ ಇಲ್ಲಿ ನಡೀತು.
ಹೌದು.
ಆದರೆ ಪ್ರಮೋಷನ್ ಹೆಡ್ ಮಾಸ್ಟರ್ ಅಂತ ಅಂದ್ಬಿಟ್ಟು ಕೊನೆಗೊಂದು ನಾಲ್ಕು ತಿಂಗಳಿರುವಾಗ ಬಂತು. ಆ ನಾಲ್ಕು ತಿಂಗಳಿಗೆ ಮತ್ತೆ ಪುನಃ ವಡ್ರಳ್ಳಿಗೆ ಹೋಗಿ ಅಲ್ಲಿ ರಿಟೈರ್ಡ್ ಆಯಿತು.
ಹ್ಮ್ ಹೌದು, ಈಗಾಗಲೇ ಇಪ್ಪತ್ತೆರಡು ವರ್ಷಗಳು ತಮ್ಮ ನಿವೃತ್ತಿ ಬದುಕಿನಲ್ಲಿ ಸಂತಸ ಎಲ್ಲ ಅದನ್ನು ಸಹ ದುಃಖ ದುಮಾನಗಳನ್ನು ಎಲ್ಲವನ್ನೂ ಸಹ ಸಮ್ಮಿಳಿತವಾಗಿ ಕಳೆದಿರ್ತಕ್ಕಂಥ ಗುರುವರ್ಯರಿಗೆ ನಮ್ಮ ಸಂಸ್ಕಾರ ಸ್ಫೂರ್ತಿ ಬಳಗದಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಹಾಗೂ ಅವರ ಪದತಲದಲ್ಲಿ ನಮ್ಮ ಶಿರವನ್ನಿಟ್ಟು ಹಣೆ ಹಚ್ಚಿ ನಮಸ್ಕಾರ ಮಾಡ್ತಾ ಎಲ್ಲರಿಗೂ ಸಹ ನಿಮ್ಮ ಆಶೀರ್ವಾದ ಇರಲಿ.
ಹೌದು, ಒಳ್ಳೆಯದಾಗಲಿ ದೇವರು,
ಮುಂದಿನ ಉತ್ತರೋತ್ತರವಾಗಿ ಎಲ್ಲರೂ ಸಹ ನಿಮ್ಮ ಅನುಗ್ರಹಕ್ಕೆ ಪಾತ್ರರಾಗಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ.
ಒಳ್ಳೆಯದಾಗಲಿ, ದೇವರು ಒಳ್ಳೇದು ಮಾಡಲಿ, ಮುಂದುವರೀಲಿ. ಮುಂದೆ ನಮ್ಮ ಬೆಳವಾಡಿ ಹೆಸರು ಮುಂದೆ ಚೆನ್ನಾಗಿ ಬರಲಿ.